ಹರೇ ಶ್ರೀನಿವಾಸ. ಕಲಾಚಾವಡಿಯ ಎಲ್ಲ ಕಲಾ ಬಂಧುಗಳಿಗೆ ಇಂದಿನ ಪಾಪ್ಯುಲರ್ ಪುರುಷರು ಕಾರ್ಯಕ್ರಮಕ್ಕೆ ಸ್ವಾಗತ. ಕಲಾಚಾವಡಿಯ ಎಲ್ಲ ರೀತಿಯ ಪ್ರಕಾರಗಳಲ್ಲೂ ಪುರುಷರು ಕೂಡ ಅತ್ಯಂತ ಉತ್ಸುಕತೆಯಿಂದ ಭಾಗವಹಿಸುತ್ತಿದ್ದಾರೆ. ಅವರಲ್ಲಿ ಇವತ್ತು ಸಂದರ್ಶಿಸುತ್ತಿರುವ ಇವರು ಉತ್ತಮ ಗಾಯಕರು, ವಾದಕರು ಹಾಗೂ ರಾಗ ಸಂಯೋಜಕರು. ಕೆಲವೊಮ್ಮೆ ಕವನಗಳನ್ನು ಕೂಡ ರಚಿಸಿರುತ್ತಾರೆ. ಈಗಾಗಲೇ ನಿಮಗೆ ಗೊತ್ತಾಗಿರ್ಬೇಕಲ್ವಾ ಇವ್ರು ಯಾರು ಅಂತ. ಅವರೇ ನಮ್ಮ ಕಲಾಚಾವಡಿಯ ಹೆಮ್ಮೆಯ ಸದಸ್ಯರಾದ ಶ್ರೀಯುತ ವೆಂಕಟೇಶ್ ತಾಮ್ರಪರ್ಣಿಯವರು. ಇವರ ಗಾಯನ ಪ್ರತಿಭೆ ಇವರಿಗೆ ಅನೇಕ ಪ್ರಶಸ್ತಿಗಳನ್ನು, ಬಿರುದುಗಳನ್ನು ತಂದುಕೊಟ್ಟಿದೆ. ಬನ್ನಿ, ಅವರ ಬಗ್ಗೆ ಅನೇಕ ವಿಷಯಗಳನ್ನು ಅವರಿಂದನೇ ತಿಳಿದುಕೊಳ್ಳೋಣ. ನಮಸ್ಕಾರ ವೆಂಕಟೇಶ್ ತಾಮ್ರಪರ್ಣಿ ಸರ್, ನಿಮಗೆ ಕಲಾಚಾವಡಿಯ ಸದಸ್ಯರಿಗೆ ನಿಮ್ಮ ಬಗ್ಗೆ, ನಿಮ್ಮ ಕಲಿಕೆ, ಸಾಧನೆಗಳ ಬಗ್ಗೆ ತಿಳಿಸಿ. ಮೊದಲಿಗೆ ನಿಮ್ಮ ಪರಿಚಯ ಮಾಡಿಕೊಡಿ.
ಎಲ್ಲರಿಗೂ ನಮಸ್ಕಾರ. ಹರೇ ಶ್ರೀನಿವಾಸ. ಕಲಾಚಾವಡಿಯ ಎಲ್ಲ ಸದಸ್ಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನಾನು ವೆಂಕಟೇಶ ತಾಮ್ರಪರ್ಣಿ, ಊರು ಸಂಡೂರು. ನನ್ನ ತಂದೆ ದಿವಂಗತ ಪಾಂಡುರಂಗಾಚಾರ್ ತಾಮ್ರಪರ್ಣಿ, ತಾಯಿ ದಿವಂಗತ ತ್ರಿವೇಣಿ. ನನ್ನ ತಂದೆ ಮೂಲತಃ ಹರಪನಹಳ್ಳಿಯವರು. ಕೆಲಸದ ನಿಮಿತ್ತವಾಗಿ ಸಂಡೂರಿಗೆ ಆಗಮಿಸಿದರು. ನನ್ನ ತಾಯಿ ಬಾಲವಾಡಿ ಶಿಕ್ಷಕಿಯಾಗಿ, ಅಂಗನವಾಡಿ ಶಿಕ್ಷಕಿಯಾಗಿ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ನನ್ನ ವಿದ್ಯಾಭ್ಯಾಸ ಹತ್ತನೆಯ ತರಗತಿಯವರೆಗೆ ಶ್ರೀ ಛತ್ರಪತಿ ಶಿವಾಜಿ ವಿದ್ಯಾಮಂದಿರ ಸಂಡೂರಲ್ಲಿ ನಡೆಯಿತು. ಪಿ ಯು ಸಿಯನ್ನು ಬಳ್ಳಾರಿಯ ಕಾಲೇಜಿನಲ್ಲಿ ನಾನು ಮಾಡಿದೆ. ತದನಂತರದಲ್ಲಿ ಬಿ ಎ ಪದವಿಯನ್ನು ನಾನು ಸಂಡೂರಿನ ಸೀನಿಯರ್ ಕಾಲೇಜಿನಲ್ಲಿ ಮುಗಿಸಿದ್ದೇನೆ. ಶೈಕ್ಷಣಿಕ ವಿದ್ಯಾಭ್ಯಾಸದ ಜೊತೆಗೆ ಸಂಗೀತ ಅಭ್ಯಾಸವನ್ನು ಮಾಡ್ತಾ ಜೂನಿಯರ್ ಪರೀಕ್ಷೆಯನ್ನು, ಸೀನಿಯರ್ ಸಂಗೀತ ಪರೀಕ್ಷೆಯನ್ನು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದೇನೆ. ನಂತರ ಹಿಂದೂಸ್ತಾನಿ ಶಾಸ್ತ್ರೀಯ ವಿದ್ವತ್ ಪರೀಕ್ಷೆಯನ್ನು ಸಹ ನಾನು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದೇನೆ.
ವಿದ್ಯಾಭ್ಯಾಸದ ಜೊತೆಯಲ್ಲೇ ಕರ್ನಾಟಕ ಹಾಗೂ ಹಿಂದೂಸ್ತಾನಿ ಸಂಗೀತವನ್ನು ಕಲಿತು ಉನ್ನತ ದರ್ಜೆಯಲ್ಲಿ ತೇರ್ಗಡೆಯಾಗಿರುವ ನಿಜವಾಗಿ ಇವರದು ಒಂದು ಒಳ್ಳೆಯ ಸಾಧನೆ. ಸಂಗೀತದಲ್ಲಿ ಇಷ್ಟು ಆಸಕ್ತಿ ನಿಮಗೆ ಹೇಗೆ ಬಂತು? ಮತ್ತೆ ಸಂಗೀತಾಭ್ಯಾಸವನ್ನು ಎಷ್ಟು ವರ್ಷದಿಂದ ಮಾಡಿದೀರಾ? ನಿಮ್ಮ ಗುರುಗಳು ಯಾರ್ಯಾರು ಅಂತ ಸ್ವಲ್ಪ ತಿಳಿಸ್ತೀರಾ? ಮತ್ತೆ ನಿಮಗೆ ಯಾವ್ಯಾವ ಪ್ರಕಾರದ ಹಾಡುಗಳು ಕೂಡ ನಿಮಗೆ ಇಷ್ಟ ತಿಳಿಸಿ.
ಹರಪನಹಳ್ಳಿಯಲ್ಲಿ ನನ್ನ ತಾತ ದಿವಂಗತ ತಾಮ್ರಪರ್ಣಿ ವೆಂಕೋಬಾಚಾರ್ ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರು. ನನ್ನ ಅಜ್ಜಿ ದಿವಂಗತ ಸರೋಜಮ್ಮ ಇವರು ದಾಸರ ಹಾಡುಗಳನ್ನು ಬಹಳ ಸುಶ್ರಾವ್ಯವಾಗಿ ಹಾಡ್ತಾ ಇದ್ದರು. ನನ್ನ ಚಿಕ್ಕಪ್ಪ ಮತ್ತು ನನ್ನ ಅತ್ತೆ ಇವರೂ ಸಹ ಬಹಳ ಚೆನ್ನಾಗಿ ಹಾಡ್ತಾ ಇದ್ದರು. ಇವರ ಹಾಡುಗಳನ್ನು ಕೇಳಿ ನನಗೂ ದಾಸರ ಹಾಡುಗಳನ್ನು ಕಲಿಯುವ ಒಲವು ಮೂಡಿತು. ನನಗೆ ಇಷ್ಟವಾದ ಹಾಡುಗಳೆಂದರೆ ದಾಸರ ಹಾಡುಗಳು, ಭಾವಗೀತೆಗಳು ಮುಂತಾದವುಗಳು. ಮುಖ್ಯವಾಗಿ ಹೇಳುವುದಾದರೆ ಸಂಡೂರಿನ ಆದರ್ಶ ಕಲ್ಯಾಣ ಮಂಟಪದಲ್ಲಿ ದಿವಂಗತ ಎಂ ವೈ ಘೋರ್ಪಡೆಯವರು ಅಂತಾರಾಷ್ಟ್ರೀಯ ಕಲಾವಿದರನ್ನ ಸಂಡೂರಿಗೆ ಕರೆಸಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ವಾದ್ಯ ಸಂಗೀತ, ಗಜಲ್ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದರು. ಇಲ್ಲಿಗೆ ಪಂಡಿತ್ ಭೀಮಸೇನ್ ಜೋಶಿಯವರಂತಹ ಮಹಾನ್ ಕಲಾವಿದರು ಕಾರ್ಯಕ್ರಮಗಳನ್ನು ಕೊಟ್ಟಿರ್ತಾರೆ. ಇವರೆಲ್ಲರ ಪ್ರಭಾವ ನನಗೆ ಸಂಗೀತ ಕಲಿಯುವ ಹುಚ್ಚು ಹಿಡಿಸಿತು. ನಾನು ಸುಮಾರು ಹದಿನೈದು ವರ್ಷಗಳ ಕಾಲ ಸಂಗೀತವನ್ನು ಅಭ್ಯಾಸ ಮಾಡಿದೆ. ನನ್ನ ಸಂಗೀತ ಕಲಿಯುವ ಬಯಕೆಯನ್ನು ನೋಡಿದ ಗಾನಯೋಗಿ ಪಂಡಿತ ಪುಟ್ಟರಾಜ ಗವಾಯಿಗಳವರ ಶಿಷ್ಯರಾಗಿರ್ತಕ್ಕಂತಹ ಪಂಡಿತ ದೇವೇಂದ್ರ ಕುಮಾರ್ ಪತ್ತಾರ್ ಇವರು ನನಗೆ ಸಂಗೀತದ ಭದ್ರ ಬುನಾದಿಯನ್ನು ಹಾಕಿದರು. ನಂತರದಲ್ಲಿ ವಿ ಎಂ ವೀರಭದ್ರಯ್ಯನವರು, ಶ್ರೀ ಜಗನ್ನಾಥ ಹೊರಪೇಟೆಯವರು ಇನ್ನು ಮುಂತಾದ ಸಂಗೀತ ವಿದ್ವಾಂಸರ ಬಳಿ ನಾನು ಸಂಗೀತ ಅಭ್ಯಾಸವನ್ನು ಮಾಡಿದೆ. ಹಾರ್ಮೋನಿಯಂ ನುಡಿಸುವುದನ್ನು ನನಗೆ ಹೇಳಿಕೊಟ್ಟ ಗುರುಗಳು ಹಾಡುವುದರ ಜೊತೆಗೆ ಅಭ್ಯಾಸ ಮಾಡುವುದನ್ನು ನಾನು ರೂಢಿ ಮಾಡಿಕೊಂಡೆ.
ಚಿಕ್ಕ ವಯಸ್ಸಿನಿಂದಲೇ ನಿಮ್ಮ ಅಜ್ಜಿ, ಅತ್ತೆ ಹೀಗೆ ಎಲ್ಲರ ಹಾಡುಗಳನ್ನ ಕೇಳಿ ಬೆಳೆದಿದ್ದೀರಾ. ಒಳ್ಳೆಯ ಕಾರ್ಯಕ್ರಮಗಳನ್ನ ಕೂಡ ಕೇಳಿ ಸಂಗೀತದ ಬಗ್ಗೆ ತುಂಬಾ ಒಲವು ಬೆಳೆಸ್ಕೊಂಡಿದ್ದೀರಾ. ಒಳ್ಳೆಯ ಗುರುಗಳ ಮಾರ್ಗದರ್ಶನ ಕೂಡ ನಿಮ್ಮ ಸಾಧನೆಗೆ ಮುಖ್ಯ ಕಾರಣ ಅಂತ ಕೇಳಿ ಸಂತೋಷ ಆಯಿತು. ನೀವು ಶಾಲೆಯಲ್ಲಿ ಶಿಕ್ಷಕರಾಗಿದ್ದೀರಾ ಅಂತ ಗೊತ್ತಾಯ್ತು. ಶಾಲೆಯ ಕೆಲಸ ಎಂದ ಮೇಲೆ ಒಂದು ರೀತಿ ಒತ್ತಡ, ಒಂದು ನಿರ್ಬಂಧ ಇದ್ದೇ ಇರುತ್ತೆ. ನಿಮ್ಮ ಈ ಸಂಗೀತದ ಒಂದು ಆಸಕ್ತಿ ಅಥವಾ ನಿಮ್ಮನ್ನ ನೀವು ಅಭಿವೃದ್ಧಿಪಡಿಸ್ಕೊಳ್ಳೋದಕ್ಕೆ ಈ ನಿಮ್ಮ ಶಿಕ್ಷಕ ವೃತ್ತಿ ನಿಮ್ಮ ಸಂಗೀತ ಆಸಕ್ತಿಗೆ ಪ್ರೋತ್ಸಾಹ ನೀಡುತ್ತಿದೆಯಾ ಹೇಗೆ ಅಂತ ತಿಳಿಸ್ತೀರಾ?
ಹೌದು, ನನ್ನ ಶಿಕ್ಷಕ ವೃತ್ತಿ ನನ್ನ ಸಂಗೀತ ಆಸಕ್ತಿಗೆ ಬಹಳಷ್ಟು ಪ್ರೋತ್ಸಾಹ ನೀಡ್ತಾ ಇದೆ. ನಾನು ಶಾಲೆಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅನೇಕ ಕಾರ್ಯಕ್ರಮಗಳಿಗೆ ಸ್ವತಃ ನಾವೇ ಹಾಡುಗಳನ್ನು ಬರೆದು ಸಂಗೀತ ಸಂಯೋಜನೆಯನ್ನು ಮಾಡಿ ಅವುಗಳನ್ನು ಮಕ್ಕಳಿಗೆ ಕಲಿಸಿಕೊಟ್ಟು ಮಕ್ಕಳಿಂದಲೇ ಹಾಡಿಸ್ತಾ ಇದ್ದೇವೆ. ಶಾಲೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳೋದಾದರೆ, ಸಂಡೂರಿನ ಸಂಡೂರು ವಸತಿ ಶಾಲೆ, ಸಂಡೂರು ರೆಸಿಡೆನ್ಷಿಯಲ್ ಸ್ಕೂಲ್, ಇಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ಸಂಗೀತ ಶಿಕ್ಷಕನಾಗಿ ನಾನು ಸೇವೆಯನ್ನು ಮಾಡ್ತಾ ಇದ್ದೇನೆ. ಈ ಶಾಲೆಯನ್ನ ದಿವಂಗತ ಎಂ ವೈ ಘೋರ್ಪಡೆಯವರು ಸಂಸ್ಥಾಪಿಸಿ ಬೆಳೆಸಿದರು. ಇವರು ಶಿಕ್ಷಣದ ಜೊತೆಗೆ ಸಂಗೀತ, ಚಿತ್ರಕಲೆ, ಭರತನಾಟ್ಯ ಕಲಿಸುವ ಅನುಭವಿ ಶಿಕ್ಷಕರನ್ನ ನೇಮಿಸಿ ವಿದ್ಯಾರ್ಥಿಗಳಿಗೆ ಮೌಲ್ಯಯುತವಾದ ಶಿಕ್ಷಣವನ್ನು ಕೊಡಿಸಿದರು. ದಿವಂಗತ ಎಂ ವೈ ಘೋರ್ಪಡೆಯವರ ನಂತರ ಅವರ ಮೊಮ್ಮಗನಾಗಿರ್ತಕ್ಕಂತಹ ಶ್ರೀ ಬಹಿರ್ಜಿ ಎ ಘೋರ್ಪಡೆಯವರು ಶಾಲೆಯ ನಿರ್ದೇಶಕರಾಗಿ ಅನೇಕ ಯೋಜನೆಗಳನ್ನು ಅಳವಡಿಸಿದರು ಮತ್ತು ಎಲ್ಲ ಶಿಕ್ಷಕ ವರ್ಗದವರಿಗೂ ಮಾರ್ಗದರ್ಶನ ಮತ್ತು ಸಹಕಾರ ನೀಡುತ್ತಲೇ ಇದ್ದಾರೆ. ನನಗೆ ಅನೇಕ ಕಾರ್ಯಕ್ರಮಗಳು ನಿರಂತರವಾಗಿ ಬರ್ತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ದತ್ತಿ ಕಾರ್ಯಕ್ರಮಗಳು, ಶರಣ ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮಗಳು, ಬಳ್ಳಾರಿ ಉತ್ಸವ, ಹಂಪಿ ಉತ್ಸವದಲ್ಲಿ ಐದು ಬಾರಿ ಕಾರ್ಯಕ್ರಮವನ್ನು ನಾನು ನೀಡಿದ್ದೇನೆ. ಆಕಾಶವಾಣಿ ಹೊಸಪೇಟೆಯ ಎಫ್ ಎಂ ಕೇಂದ್ರದಲ್ಲಿ ಸುಮಾರು ಐದು ವರ್ಷಗಳ ಕಾಲ ಸುಗಮ ಸಂಗೀತ ಕಾರ್ಯಕ್ರಮವನ್ನು ನೀಡಿದ್ದೇನೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಪುರಂದರ ಉತ್ಸವ, ಸುವರ್ಣ ಕರ್ನಾಟಕ ಉತ್ಸವ, ಕಾವ್ಯ ಕಾವೇರಿ ಇನ್ನು ಮುಂತಾದವುಗಳು ಕಾರ್ಯಕ್ರಮಗಳನ್ನು ನಾನು ನೀಡಿರ್ತೇನೆ. ಹೊಸಪೇಟೆಯ ಮಧ್ವ ಸಾಹಿತ್ಯ ಪ್ರತಿಷ್ಠಾನದ ವತಿಯಿಂದ ಶ್ರೀ ವಿಜಯದಾಸರ ಆರಾಧನೆಯ ಪ್ರಯುಕ್ತ ನೀಡಿದ ದಾಸವಾಣಿ ಕಾರ್ಯಕ್ರಮದಲ್ಲಿ ದಾಸಗಾನ ಭಾಸ್ಕರ ಎಂಬ ಬಿರುದು ನೀಡಿ ಸನ್ಮಾನಿಸಲಾಗಿದೆ. ಸಂಡೂರಿನ ವಿರಕ್ತ ಮಠದಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಪ್ರತಿ ತಿಂಗಳು ನಡೆಯುವ ಶಿವಾನುಭವ ಗೋಷ್ಠಿಯಲ್ಲಿ ವಚನ ಗಾಯನ ಮತ್ತು ಸುಗಮ ಸಂಗೀತ ಕಾರ್ಯಕ್ರಮವನ್ನು ಕೊಟ್ಟಿದ್ದಕ್ಕೆ ಬಸವ ಸೇವಾ ಪ್ರಶಸ್ತಿಯನ್ನು ಕೊಟ್ಟು ನನಗೆ ಗೌರವಿಸಿದ್ದಾರೆ.
ಚಿಪ್ಪಗಿರಿಯ ತಪೋನಿಧಿ ಶ್ರೀ ವಿಜಯದಾಸರ ಸೇವಾ ಬಳಗದ ವತಿಯಿಂದ ನನಗೆ ಹರಿದಾಸ ಗಾನ ವಿಭೂಷಣ ರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಇನ್ನು ಕಲಾಚಾವಡಿಯ ಹರಿದಾಸ ಮಹೋತ್ಸವದಲ್ಲಿ ಭಾಗಿಯಾಗಿ ಶತಕಂಠ ಗಾಯನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತು ಪ್ರಶಸ್ತಿ ಫಲಕಗಳನ್ನು ಪಡೆದಿರ್ತೇನೆ. ಇನ್ನು ಮತ್ ಹತ್ತು ಹಲವಾರು ಪ್ರಶಸ್ತಿ ಫಲಕಗಳು ನನಗೆ ಬಂದಿರ್ತವೆ.
ಶಾಲಾ ಶಿಕ್ಷಕರಾಗಿ ನಿಮ್ಮ ಸಂಗೀತಾಭ್ಯಾಸವನ್ನ, ಆಸಕ್ತಿಯನ್ನ ಬೆಳೆಸ್ಕೊಂಡು ಬಂದಿದ್ದೀರಾ ಅಂತ ಕೇಳಿ ತುಂಬಾ ಸಂತೋಷ ಆಯಿತು. ಕೊನೆಯದಾಗಿ ನಿಮಗೆ ಕಲಾಚಾವಡಿಯ ಪರಿಚಯ ಹೇಗಾಯಿತು, ಕಲಾಚಾವಡಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸ್ಕೊಡಿ ಸರ್.
ನನಗೆ ಕಲಾಚಾವಡಿಯ ಪರಿಚಯ ಮುಖಪುಟ ನೋಡುತ್ತಿದ್ದ ಸಂದರ್ಭದಲ್ಲಿ ಕಲಾಚಾವಡಿಯ ಮುಖಪುಟದಲ್ಲಿ ಹಾಡುವಂತಹ ಗಾಯಕರ ಹಾಡುಗಳನ್ನು ಕೇಳಿದೆ. ನಾನು ಸಹ ಕಲಾಚಾವಡಿಯ ಮುಖಪುಟಕ್ಕೆ ಸೇರ್ಪಡೆಯಾದೆ. ನಾನು ದಾಸಚಾವಡಿಯಲ್ಲಿ ಹಾಡಲು ಪ್ರಾರಂಭಿಸಿದೆ. ನನಗೂ ಅಲ್ಪ ಸ್ವಲ್ಪ ಕವನಗಳನ್ನು ಬರೆಯುವ ಹವ್ಯಾಸವಿತ್ತು. ಆದ್ದರಿಂದ ಸಾಹಿತ್ಯ ಚಾವಡಿಯಲ್ಲಿಯೂ ಸಹ ನಾನು ಕವನಗಳನ್ನು ಬರೆದು ಹಾಕ್ತಾ ಇದ್ದೆ. ಕಲಾಚಾವಡಿಯ ಸದಸ್ಯರಿಂದ, ನಿರ್ವಾಹಕರಿಂದ ಒಳ್ಳೆಯ ಬೆಂಬಲ ಸಿಗ್ತಾ ಇತ್ತು. ನಾನು ಭಾವಚಾವಡಿಯಲ್ಲಿ ಅನೇಕ ಕವಿಗಳ ಭಾವಗೀತೆಗಳನ್ನು, ಅನೇಕ ವಚನಗಳನ್ನು ಹಾಡಿದೆ. ಒಂದೆರಡು ಹಳೆಯ ಚಲನಚಿತ್ರಗೀತೆಗಳನ್ನು ಸಹ ಚಿತ್ರಚಾವಡಿಯಲ್ಲಿ ಹಾಡಿದ್ದೇನೆ. ದಾಸಚಾವಡಿಯಲ್ಲಿ ಸದಸ್ಯರು ಬೇರೆ ಬೇರೆ ದಾಸರ ಹಾಡುಗಳನ್ನು ಅನೇಕ ರಾಗಗಳಲ್ಲಿ ಹಾಡ್ತಾರೆ. ನನಗೂ ಸಹ ಅವುಗಳನ್ನು ಕೇಳಿ ಕಲಿಯುವ ಅವಕಾಶ ಈ ಕಲಾಚಾವಡಿಯಿಂದ ಸಿಕ್ಕಿದೆ. ಮತ್ತು ಚಂದ್ರಿಕಾ ಮೇಡಮ್ರವರ ಹಾಡುಗಳು ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅವರ ತಾಯಿಯವರ ರಾಗ ಸಂಯೋಜನೆ ಅದ್ಭುತವಾಗಿರ್ತಕ್ಕಂಥದ್ದು. ಇಲ್ಲಿ ಅನೇಕ ಹೊಸ ಕಲಾವಿದರು ತಮ್ಮ ಪ್ರತಿಭೆಯನ್ನು ತೋರಿಸುವ ಅವಕಾಶವಿದೆ. ಮಕ್ಕಳಿಗೆ ತಮ್ಮ ಪ್ರತಿಭೆಯನ್ನು ಅನಾವರಣಗೊಳಿಸುವ ಅವಕಾಶ ಕಲ್ಪಿಸಿರುವುದು ಕಲಾಚಾವಡಿಯ ವಿಶೇಷತೆ ಎಂದು ಹೇಳ್ಬೋದು. ಇನ್ನು ನಿರ್ವಾಹಕರಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ ಮೇಡಮ್ರವರ ಕಾರ್ಯದಕ್ಷತೆ, ಸಮಯ ಪ್ರಜ್ಞೆ ನೋಡಿ ನಾವುಗಳು ಸಹ ಕಲಿತಿದ್ದುಂಟು. ಇನ್ನು ನಿರ್ವಾಹಕರು ಅವರ ಮಾರ್ಗದರ್ಶನದಂತೆ ಅದ್ಭುತವಾಗಿ, ಸೊಗಸಾಗಿ, ಅಚ್ಚುಕಟ್ಟಾಗಿ ಕಲಾಚಾವಡಿಯ ನಿರ್ವಹಣೆ ಮಾಡುತ್ತಿರುವುದು ಶ್ಲಾಘನೀಯ, ಪ್ರಶಂಸನೀಯ. ನನ್ನನ್ನು ಈ ಕಲಾಚಾವಡಿಯ ಸಂದರ್ಶನಕ್ಕೆ ಆಯ್ಕೆ ಮಾಡಿಕೊಂಡು ಸಂದರ್ಶನ ಮಾಡಿದ ರಮಾ ಮೇಡಮ್ರವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ವಿಜಯದಾಸರ ಬಹಳ ಪ್ರಸಿದ್ಧವಾಗಿರ್ತಕ್ಕಂತಹ ಕೃತಿ ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸೋರು ಮಹಾರಾಯ ಎಂಬ ಹಾಡನ್ನು ಎರಡು ಲೈನ್ ಹಾಡು ಹಾಡುವುದರೊಂದಿಗೆ ನನ್ನ ಈ ಸಂದರ್ಶನ ಮುಗಿಸ್ತಾ ಇದ್ದೇನೆ.
ನಿನ್ನ ಬಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ನಿನ್ನ ಬಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸಂತತಂ ಶ್ರೀರಸ್ತು. ಎಲ್ಲರಿಗೂ ಶುಭವಾಗಲಿ. ಹರೇ ಶ್ರೀನಿವಾಸ. ನಮಸ್ಕಾರ.
ಧನ್ಯವಾದಗಳು ಸರ್. ಶ್ರೀಯುತ ವೆಂಕಟೇಶ್ ತಾಮ್ರಪರ್ಣಿಯವರು ಸಂಗೀತದಲ್ಲಿ ಎಷ್ಟು ಸಾಧನೆಯನ್ನು ಮಾಡಿದ್ದಾರೆ ಅನ್ನೋದನ್ನ ಇಷ್ಟು ಹೊತ್ತು ತಿಳಿದುಕೊಂಡ್ವು. ಇಂಥ ಉತ್ತಮ ಗಾಯಕರು ನಮ್ಮ ಕಲಾ ಚಾವಡಿಯ ಸದಸ್ಯರು ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ. ಅವರ ಹಾಡುಗಳು ಮತ್ತಷ್ಟು ಕೇಳಿ ಬರಲಿ ಎಂದು ಆಶಿಸುತ್ತಾ ವೀಕ್ಷಿಸುತ್ತಿರುವ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹರೇ ಶ್ರೀನಿವಾಸ.